ಇಲ್ಲಿ ನೋಡಿ, ನೀವು ಹೆತ್ತ ಮಾತ್ರಕ್ಕ ಮಕ್ಕಳ ಮಕ್ಕಳಾಗೋದಿಲ್ಲ. ಅವ್ರು ಹುಟ್ಟದಾಗಿಂದ ಅವ್ರಿಗೆ ಹೆಂಗ್ ನೋಡ್ಕೋಬೇಕು, ಏನ್ ಮಾಡಬೇಕು ಅನ್ನೋದು ನಿಮ್ಮ ಕರ್ತವ್ಯ ಇರ್ತೈತಿ. ಅದನ್ನ ನೀವು ಮಾಡಿದಾಗ ನಿಮ್ಮ ತಾಯ್ತನಕ್ಕೊಂದು ಪರಿಪೂರ್ಣತೆ ಅನ್ನೋದು ಸಿಗ್ತೈತಿ.
ಆದ್ರೆ ನೀವು ಮಾಡಿದ್ದೇನು? ಹುಟ್ಟತನ ಹೆಣ್ಮಗು ಅನ್ನೋದು ತಾತ್ಸಾರ, ಅದ್ರ ಸಲುವಾಗಿ ಆ ಮಗುನ ದೂರ ಮಾಡ್ಬಿಟ್ರಿ. ನಿಮಗೆ ಹೆಂಗಾರ ಮನಸ್ಸು ಬಂತ ಆಂಟಿ?
ಇಲ್ಲಿ ನೋಡವ, ಇಷ್ಟೊತ್ತನ ನೀವು ಅಂದಿದ್ದು ಅನ್ನಿಸ್ಕೊಂಡು ಸುಮ್ಮನಿದ್ದೆ. ಆದ್ರೆ ನೀವು ಈ ರೀತಿ ಎಲ್ಲ ನನ್ನ ತಾಯ್ತನದ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನಿರಂಗಿಲ್ಲ. ಅದು ಉರ್ಮಿಳಾ, ಇಲ್ಲಿ ನೋಡಿ ಅದಕ್ಕೆ ನೀವು ಹೇಳಿದ್ದಕ್ಕೇನೋ ನೀವು ಹೇಳಿದ ಮಾತಿಗೆಲ್ಲ ನಾನು ಒಪ್ಕೊಂಡೆ. ಆದ್ರೆ ನನ್ನ ತಾಯ್ತನದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತೀರಿ ಅಂತ ಅಂದ್ರೆ.
ಸುಮ್ಮನೆ ರೀ ಆಂಟಿ, ನೀವು ಇಷ್ಟೆಲ್ಲ ಮಾತಾಡಿದ ಮಾತ್ರಕ್ಕ ನೀವು ಮಾಡಿದ ತಪ್ಪು ಯಾವುದು ಸರಿ ಅಂತ ಅನ್ಸೋದಿಲ್ಲ. ಈಗೂ ನೀವು ಮಾಡ್ತಿರೋದು ಅದನ್ನ. ಪಾಪ ಈ ನಮ್ ದೇವಿ ಆಂಟಿ ಈ ಕಾವ್ಯನ ಎಷ್ಟು ಚಂದಾಗ್ ಬೆಳೆಸಿದ್ರು. ಆದ್ರ ನೀವು ಮಾಡಿರೋ ಒಂದೇ ಒಂದು ತಪ್ಪಿಂದ ಇವತ್ತು ಇಷ್ಟೆಲ್ಲ ದೊಡ್ಡ ತೊಂದರೆ ಆಗಿರೋದು. ನಿಮ್ಗೆ ಈಗ ಮಗಳನ್ನೋ ಮಮಕಾರ ಬಂತ? ಆಕೆ ಹುಟ್ಟಿದಾಗ ದೂರ ಮಾಡಿದ್ರಲ್ಲ, ಅವಾಗ ಮಗಳು ಅನ್ನೋ ಮಮಕಾರ ಬರ್ಲೇ ಇಲ್ಲ?
ಇಲ್ಲ ಬಿಡು ಪೂಜಾ, ಅವ್ರಿಗೆ ಇನ್ನೊಂದು ಮಗು ಆಗ್ತೈತಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇತ್ತು ಅನಿಸ್ತೈತಿ. ಆದ್ರೆ ದೇವ್ರು ಇಂಥವ್ರಿಗೆ ಶಿಕ್ಷೆ ಕೊಟ್ಟ, ಅದಕ್ಕೆ ಇನ್ನೊಂದು ಮಗು ಆಗ್ಲೇ ಇಲ್ಲ. ಅಲ್ಲ, ನೀವೆಲ್ಲ ಏನಂತ ಮಾತಾಡಕತ್ತೀರಿ? ಓ, ನೀನು ಅವ್ರ ಸೊಸಿ ಅಲ್ಲ, ನಿನಗೆ ಮಾತಾಡಕ್ ಯಾರು ರೈಟ್ಸ್ ಕೊಟ್ಟಿದ್ದಿಲ್ಲ? ಇಲ್ಲಿ ನೋಡು, ನೀನ್ ಹೆಂಗ ಅವ್ರಿಗೆ ಮಗಳು ಹಂಗೆ ಅವ್ರಿಗೊಬ್ಬ ಮಗಾನು ಅದಾನ, ಅದನ್ನ ತಿಳ್ಕೊ. ಆ ಮಗನ್ ಸೊಸಿನ ನಾನು. ಇಷ್ಟೆಲ್ಲ ಗೊತ್ತಿದ್ರು ಮತ್ತೆ ಇನ್ನೂ ಮಗು ಆಗಿಲ್ಲ ಅಂತ ಹೇಳಿ ನೀವು ಹೆಂಗಂತೀರಿ? ಅಯ್ಯೋ, ನಾನ್ ಸಿಕ್ಕಾಕೊಂಡ್ಬಿದ್ನಲ್ಲಪ್ಪ. ಈ ದೇವಿ ಅಂದ್ರೆ ಏನಂತ ತೋರಿಸ್ತೇನೆ. ಏ ಹುಡುಗಿ, ನೀನು ಅವ್ರ ಸೊಸಿನ ಇರ್ಬೋದು, ಹಂಗಂತಂದ್ ಹೇಳಿ ಅವ್ರ ಹೆತ್ತ ಮಗನ್ ಹೆಂಡತಿನ ಆಗಿರ್ಬೇಕಂತಂದ್ ಹೇಳಿ ಏನು ಗ್ಯಾರಂಟಿ ಹೇಳಿ ನೋಡೋಣ.
ಹಾ ಆಂಟಿ, ನಿಮ್ಮ ಮಾತು ಕರೆಕ್ಟಾಗಿನ ಐತಿ ನೋಡ್ರಿ. ಹೌದಲ್ಲ, ನೀನ್ ಅವ್ರ ಹೆತ್ತ ಮಗನ ಹೆಂಡತಿನ ಅಂತಂದ ಹೇಳಿ ಏನ್ ಗ್ಯಾರಂಟಿ? ಏನೋ ಇವ್ರ ಜೊತೆಗೆ ಮಗಳಿಲ್ಲ ಅನ್ನೋ ಕಾರಣಕ್ಕ ಯಾರೋ ಅನಾಥವಾಗಿ ಇರೋ ಅಂತ ಒಂದ್ ಮಗುನ್ ಕರ್ಕೊಂಬಂದ್ ಸಾಕಿರ್ಬೋದು, ಅವ್ನ ಹೆಂಡತಿನ ನೀನಾಗಿರ್ಬೋದು.
ಇಷ್ಟೆಲ್ಲ ಮಾತಾದ್ರೂ ಇವ್ರೇನು ಬಾಯಿ ಬಿಡಂಗೆ ಕಾಣಕತ್ತಿಲ್ಲ. ಇದನ್ನ ನಾನೇ ಇಲ್ಲಿಗೆ ಮುಗಿಸ್ಬೇಕು. ಏ ಶ್ವೇತಾ, ನೀ ಹೋಗಲ್ ಹೊರಗೆ.
ಅಂಕಲ್, ಅದು ಅವರೆಲ್ಲ ಹೊರಗಡೆ ಅದಾರ, ನಾನು ಹೋಗ್ಬಿಟ್ರೆ ಮತ್ತೆ ಒಂದಕ್ಕೆ ಎರಡು ಆಗ್ಬಿಡ್ತೈತಿ.
ಹಂಗಾಗ್ಲಿ ಅಂತ ನಾನು ನಿನ್ನ ಹೊರಗೆ ಕಳಿಸ್ತಾ ಇರೋದು, ಹೊರಗೆ ಹೋಗು.
ಇಲ್ಲ ಇಲ್ಲ ಅಂಕಲ್, ಅದು ನಾನೇನಾರು ಹೊರಗೆ ಹೋಗ್ಬಿಟ್ರೆ ಅವ್ರಿಬ್ರಿಗೂ ನಾನು ಕಾವ್ಯನ ರೂಪದಾಗ ಬಂದಿದ್ದು ಸತ್ಯ ಗೊತ್ತಾಗ್ಬಿಡ್ತೈತಿ, ಆಮೇಲೆ ದೊಡ್ಡ ಪ್ರಾಬ್ಲಮ್ ಆಗ್ತೈತಿ.
ಈಗ ನೀ ಹೋಗಿಲ್ಲ ಅಂತ ಅಂದ್ರೆ ಇನ್ನೂ ದೊಡ್ಡ ಪ್ರಾಬ್ಲಮ್ ನಾ ಮಾಡ್ತೇನೆ. ಹೋಗ್ತೀಯೋ ಹೋಗಲ್ಲೋ?
ಅದು
ಸರಿ ಜೀವನ್, ಫೋನ್ ಮಾಡೋ ಪೊಲೀಸ್ರಿಗೆ, ಇವಾಗಲೇ ಬರಲಿ.
ಇಲ್ಲ ಬೇಡ, ನಾನು ಹೋಗ್ತೀನಿ.
ಹಂಗ್ ಬಾ ದಾರಿ, ನಡಿ ಹೊರಗೆ.
ಅದು ಅಂಕಲ್, ಒಂದ್ಸಲ ಯೋಚನೆ ಮಾಡಿ ಅಂಕಲ್, ಅದು ನಾನು ನಿಮ್ಮ ಮಗಳು ಅಂತ ಅಂದ್ಕೊಂಡು.
ನೀನ್ ಮಾಡಿರೋದ ನಾಟಕ ಸಾಕು ಇಷ್ಟು ದಿವಸ. ಇನ್ನ ನಿನ್ನ ನನ್ನ ಮಗಳು ಅಂತ ಅನ್ಕೊಂಡ್ಬಿಟ್ರೆ ನಮ್ಮ ಮನಿನೆಲ್ಲ ನೀನು ಬೆಂಕಿ ಹಚ್ಬಿಡ್ತಿದ್ದಿ. ನಾನು ಹೇಳ್ದಂಗೆ ಹೊರಗೆ ಹೋಗ್ತೀಯೋ ಅಥವಾ ಜೀವನ್?
ಇಲ್ಲ, ಹೋಗ್ತೀನಿ.
ಅಯ್ಯೋ, ಈಗ ಯಾಕೆ ಬಂದ್ಲು?
ಏ, ಯಾರು ನೀನು? ನನ್ನ ಹಂಗ ಅದೆಯಲ್ಲ. ಅದು ನಾನು ಕಾವ್ಯ, ನೀ ಏನು ಹೆದರ್ಬೇಡ, ನಾನು ನಿನ್ ಜೊತೆಗೆ ಅದೇನಿ. ಇವರೆಲ್ಲ ಮಾಡಕತ್ತಿದ್ದ ನಾಟಕ ಕೈಗೆ ಕೊನೆ ಅನ್ನೋದು ಎಳಿತೇನಿ ನೋಡು. ನಾನು ಆಗಳಿಂದಾನು ಇದನ್ನ ಹೇಳ್ಬೇಕಂತ ಅನ್ನಕತ್ತಿದ್ದು.
ಆಂಟಿ, ಏನ್ ನೀವು ಹೆತ್ತ ಮಗಳ ವಿರುದ್ಧನ ಇನ್ನೊಂದು ಹುಡುಗಿನ ಕರ್ಕೊಂಬಂದ ನೀವು ಈ ರೀತಿ ಎಲ್ಲ ಮಾಡ್ಬೋದಾ?
ಹಿಂಗ ಬಿಟ್ರೆ ಇದು ಅತಿರೇಕಕ್ಕೆ ಹೋಗ್ತೈತಿ, ನಾ ಏನಾರ ಮಾಡಬೇಕು. ಅದು ಪೂಜಾ, ಕಾವ್ಯ.
ಆಂಟಿ, ಇವ್ರದೆಲ್ಲ ನಾಟಕ ನನಗ ಈಗ ಗೊತ್ತಾಗತೈತಿ. ನೀವು ಹೇಳಿದ್ದು ನಿಜ. ಇವರು ತಮ್ಮ ಆಸ್ತಿ ಸಲುವಾಗಿ, ದುಡ್ಡಿನ ಸಲುವಾಗಿ ಹೆತ್ತ ಮಗಳನ್ನ ದೂರ ಮಾಡ್ಕೊಂಡ್ರು. ಆಮೇಲೆ ಈಗ ಅದ್ರ ಸಲುವಾಗಿನ ಏನ್ ಬೇಕಾದ್ರೂ ಮಾಡ್ಕೊಳಕ್ ರೆಡಿ ಅದಾರ. ನನಗೆ ಯಾಕೋ ಇವ್ರ ಮೇಲೆ ಬಹಳ ಅನುಮಾನ ಬರಾತೈತಿ. ಹೋಗಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ಕೊಡು ಹೋಗು, ನನಗೂ ಬೇಕಾಗಿರೋದು ಅದನ್ನ. ಮಾಡೋ ತಪ್ಪೆಲ್ಲ ಮಾಡಿ ಪೊಲೀಸ್ ಕಂಪ್ಲೇಂಟಿಗೂ ಹೆದರೋದಿಲ್ಲ ಅಂತಿರಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರನ್ನ ನಿಮ್ಮನ್ನ ಒದ್ದು ಒಳಗೆ ಹಾಕ್ತಾರಲ್ಲ, ಅವಾಗ ನಿಮಗೆ ಬುದ್ಧಿ ಬರ್ತೈತಿ. ಹಾ, ಕೊಡ್ರಿ ಕೊಡ್ರಿ, ಪೊಲೀಸರು ಬಂದು ಯಾರನ್ನ ಒದ್ದು ಒಳಗೆ ಹಾಕ್ತಾರ ನೋಡೇ ಬಿಡೋಣ.
ಏನ್ ನಿಮ್ಮ ಮಾತಿನ ಅರ್ಥ?
ಹಾ, ಅದು ಗೊತ್ತಾಗ್ಬೇಕಂದ್ರ ಫಸ್ಟ್ ಪೊಲೀಸಿಗೆ ಕಂಪ್ಲೇಂಟ್ ಕೊಡು, ಕಾಲ್ ಮಾಡು, ಪೊಲೀಸ್ ಬರ್ಲಿ. ಆಮೇಲೆ ನಿನಗ ನಿನ್ ಪ್ರಶ್ನೆಗೆ ಎಲ್ಲ ಉತ್ತರ ಸಿಗ್ತೈತಿ. ಯಾರು ಯಾರ ಮಗಳು, ಯಾರ ಮಗ, ಯಾರ ಸೊಸಿ, ನೀನ್ ಯಾರು, ಇವ್ರು ಯಾರು, ಎಲ್ಲದಕ್ಕೂ ಉತ್ತರ ಸಿಗ್ತೈತಿ.
ಓಕೆ, ವೆಲ್, ನೀವು ಇಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ನಾನು ಪೊಲೀಸರಿಗೆ ಫೋನ್ ಮಾಡ್ತೇನೆ. ಈ ಕ್ಷಣನೇ ಇಲ್ಲಿಗೆ ಬರಕ್ ಹೇಳ್ತೇನೆ. ನಿಮ್ಮಂತ ನಾಟಕ ಮಾಡೋರಿಗೆ ಇಲ್ಲೇ ಪರದೆ ಎಳಿಬೇಕು. ನಿಮ್ಗ ಶಿಕ್ಷೆ ಸರಿಯಾಗಿ ಆಗೇ ಆಗ್ತೈತಿ. ಆಂಟಿ, ನೀವೇನು ಯೋಚನೆ ಮಾಡಬೇಡಿ. ಅಂಕಲ್, ನೀವು ಯೋಚನೆ ಮಾಡಬೇಡಿ. ಕೋದಂಡ ಅವ್ರೆ, ನಿಮ್ಗೆ ಆಸೆ ಕೈಗೂಡುವಂತ ಸಮಯ ಬಂತು. ನಾನಿವಾಗ ಪೊಲೀಸಿಗೆ ಫೋನ್ ಮಾಡ್ತೇನೆ. ಅಷ್ಟೇ ಅಲ್ಲ, ನಮ್ಮ ಅಪ್ಪಗೆ ಹೇಳಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಸ್ತೇನೆ. ಆ ಪೊಲೀಸರು ಬಂದಾಗ ಒದ್ದು ಇವ್ರನ್ನ ಬಾಯ್ ಬಿಡಿಸ್ತಾರೆ. ಅವಾಗೆಲ್ಲ ಆಚೆ ಹೊರಗೆ ಬಂದೇ ಬರ್ತೈತಿ ಸತ್ಯ.
ನಾ ಏನಾರ ಮಾಡಬೇಕೀಗ, ಇಲ್ಲ ಅಂದ್ರ ಈಕಿ ನಮ್ಮನ್ನೆಲ್ಲ ದೊಡ್ಡ ತೊಂದರೆಗೆ ಸಿಕ್ಕಾಕ್ಸೋಂಗೈತಿ.
ಏ ಅಮ್ಮ, ನಿನಗೆ ಎಷ್ಟು ಹೇಳ್ದೆ ನಾನು, ಇಂಥವೆಲ್ಲ ಯಾಕೆ ಮಾಡಕ್ ಹೋದಿ?
ನನಗಾರ ಏನು ಗೊತ್ತಿಲ್ಲ, ಸ್ವಲ್ಪ ಸುಮ್ಮನಿರು. ಏನಾರ ನಾಟಕ ಮಾಡ್ಬೇಕು. ಇಲ್ಲಿ ನೋಡುವ, ಅದು ಇವರು ಎಷ್ಟು ಪಾಪಿ ಅಂತ ಹೇಳಿ ನಿನಗೆ ಗೊತ್ತಿಲ್ಲ. ಇವರು ತಾವು ಗೆಲ್ಲಾಕ ಏನ್ ಬೇಕಾದ್ರೂ ಮಾಡಕ್ ರೆಡಿ ಅದಾರ. ಅಷ್ಟೇ ಯಾಕ, ಈಗ ಪೊಲೀಸರು ಬಂದ್ರು ಅಂತ ಅಂದ್ರ ಅಲ್ಲೇ ಆಕಿ ಕಾವ್ಯನ್ ರೂಪದಾಗ ಅದಾಳಲ್ಲ ಆ ಹುಡುಗಿ, ಆಕಿನ ಕಾವ್ಯ ಅಂತಂದ್ ಹೇಳಿ ಅವ್ರಿಗೆ ನಿಜ ಅಂತಂದ್ ಹೇಳಿ ಅನಿಸ್ಬಿಡ್ತಾರ. ಆಮೇಲೆ ನಮಗ ತೊಂದ್ರೆ ಅವ.
ಅಲ್ಲ ಆಂಟಿ, ನಿಜವಾದ ಕಾವ್ಯ ನಮ್ಮ ಹತ್ರ ಇರ್ಬೇಕಾದ್ರೆ ನಿಮಗೆ ತೊಂದರೆ ಆಗ್ತೈತಿ? ಆಗೋದೆಲ್ಲ ಅವರಿಗೆ ಆಗುತ್ತೆ ಬಿಡಿ, ನೀವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಪೂಜಾ ಸಾಕು, ಅಮ್ಮ ಏನ್ ಹೇಳತ್ತಾರ ಅದನ್ನ ಕೇಳು. ಇಷ್ಟೊತ್ತನ ನಾನು ಗೊತ್ತಿಲ್ದಂಗೆ ಇಷ್ಟೆಲ್ಲ ನಾಟಕ ಮಾಡಿ ಮತ್ತೆ ಇಲ್ಲಿವರೆಗೂ ಬಂದು ಏನೇನ್ ಮಾಡ್ಬೇಕಂತ ಅನ್ಕೊಂಡಿರಿ?
ಏನ್ ಕೋದಂಡ ಅವ್ರೆ, ನಾನು ಕಾವ್ಯ ನಿಮ್ ಸಲುವಾಗಿನೇ ಇಷ್ಟೆಲ್ಲ ಮಾತಾಡಕತ್ತಿರೋದು, ನಿಮ್ ಸಲುವಾಗಿನೇ ಇಷ್ಟೆಲ್ಲ ಪಣ ತೊಟ್ಟಿರೋದು. ನೀವು ನೋಡಿದ್ರೆ ಈ ರೀತಿನಾ? ನೀವು ಇಷ್ಟೆಲ್ಲ ಮಾತಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಏ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಇಲ್ಲ, ನೀನ್ ಹೊರಗೆ ಹೋಗ್ಬಿಡು ಸುಮ್ಮನೆ.
ನಾನೇ ಹೊರಗೆ ಹೋಗ್ಲಿ? ಸ್ವಲ್ಪ ಸುಮ್ಮನಿರು, ನನಗೇನು ಹೇಳ್ದ ಕೇಳ್ದ ಮಾಡ್ಬೇಡ ಅಂತ ಹೇಳಿನಿ. ನೀನ್ ಇಷ್ಟೆಲ್ಲ ದೊಡ್ಡ ಹಿರಿತನ ಮಾಡಿ ಇಷ್ಟೆಲ್ಲ ದೊಡ್ಡದು ಅಂದ್ರೆ ತಗೊಂಬಂದಿ ನೋಡು.
ಈಗ ನಾನು ಅದನ್ನ ಸರಿ ಮಾಡ್ತೀನಿ, ಬಾಯಿ ಮುಚ್ಕೊಂಡು ಸ್ವಲ್ಪ ತನ ನಿಲ್ಲು.
ಸರಿ, ಅದೇನ್ ಮಾಡ್ತೀವೋ ಬಿಡ್ತೀವೋ, ನಿನಗೆ ಬಿಟ್ಟಿದ್ದು.
ಇಲ್ಲಿ ನೋಡವ, ಬೇಡವಾ ನಮ್ಗೆ ಯಾ ಆಸ್ತಿನೂ ಬೇಡ, ಇವ್ರ ದುಡ್ಡು ಬೇಡ, ಒಡವೆನೂ ಬೇಡ, ವಸ್ತ್ರನೂ ಬೇಡ, ಇವ್ರ ಮನೆ ಸಹವಾಸನ ಬೇಡವಾ ನಮಗ.
ಆಂಟಿ, ನೀವು ಇಷ್ಟೆಲ್ಲ ಒಳ್ಳೆಯವರಾಗಿದ್ದಕ್ಕ ಇವರು ನಿಮ್ಮ ಮೇಲೆ ಇಷ್ಟು ಪ್ರಹಾರ ಮಾಡ್ತಾ ಇರೋದು. ಸ್ವಲ್ಪ ನನ್ನ ಮಾತು ಕೇಳಿ.
ನಿನ್ ಮಾತು ಕೇಳಿ ಇಲ್ಲಿಗೆ ಬಂದಿದ್ದು ಆತು, ಮುಳುಗಾಕತ್ತಿದ್ದು ಸಾಕು, ನಡಿ ಇಲ್ಲಿಂದ ಹೋಗೋಣ. ಬರಂಗಿದ್ರ ಬಾ, ಇಲ್ಲಾಂದ್ರೆ ಬಿಡು. ಅಮ್ಮ ಅಪ್ಪ ಬರ್ರಿ. ಶ್ವೇತಾ ಬಾ.
ಶ್ವೇತಾ ಯಾರು ಕೋದಂಡ ಅವ್ರೆ ಶ್ವೇತಾ ಅನ್ನೋರು?
ಶ್ವೇತಾ ಯಾವ ಶ್ವೇತಾ? ನಾನು ಯಾವ ಶ್ವೇತಾ ಅನ್ನೋ ಹೆಸರು ಹೇಳೇ ಇಲ್ಲ.
ಓ, ಹೆಸರು ಹೇಳ್ದೆ ಎಲ್ಲಾರು ನಿಮ್ ಕೇಳ್ತಾರ ಆಂಟಿ?
ಏನ್ವಾ
ಈ ಶ್ವೇತಾ ಯಾರು ಆಂಟಿ?
ಅಯ್ಯೋ, ಅದು ಕಾವ್ಯ ಅನ್ನಕ್ ಹೋಗಿ ಶ್ವೇತಾ ಅಂದಿರ್ಬೇಕವ. ಹೌದಲ್ಲೇನೋ ಕೋದಂಡ? ಹೇಳು ಬಾಯ್ ಬಿಟ್ಟು.
ಹಾ ಹಾ, ಅದು ಕಾವ್ಯ ಅನ್ನಕ್ ಹೋಗಿ ಬಾಯಿ ತಪ್ಪಿ ಶ್ವೇತಾ ಅಂದೆ.
ಆ ತಲೆನವ ಅದ ಕಾವ್ಯ ಅನ್ನೋದನ್ನ ತಪ್ಪಿ ಶ್ವೇತಾ ಅನ್ನಂತ.
ಸರಿ ಆಯ್ತು.
ಏನು ನಿಮ್ದೆಲ್ಲ ನಾಟಕ ಮುಗ್ದಿಲ್ಲ ಇನ್ನು?
ಓ, ನೀವೇನಾ ಇವರಪ್ಪ?
ನೀನ್ ಯಾರವ ಇಷ್ಟೆಲ್ಲ ಮಾತಾಡಕತ್ತಿದಿ? ನನ್ನ ಹೆಂಡತಿಗೆ ಇಷ್ಟೊತ್ತನ ಅಂದಿದ್ದು ನಾನೆಲ್ಲ ಕೇಳಿಸ್ಕೊಂಡೆ. ಏನು ಮಾತೈತಿ, ಬಾಯಿ ಬರ್ತೈತಿ ಮಾತಾಡಕ ಅಂತಂತ ಹೇಳಿ ಬಾಯಿಗೆ ಸಿಕ್ಕಂಗ್ ಮಾತಾಡಕತ್ತೀರೇನು? ಊರ್ಮಿಳಾ
ರೀ, ಅದು
ಸಾಕು, ಇನ್ನು ಈ ನಾಟಕ ಮುಂದುವರ್ಸೋ ಅವಶ್ಯಕತೆ ಇಲ್ಲ ನಮ್ಗ. ಇನ್ನ ಇವ್ರಿಗೆಲ್ಲಾರ್ಗು ಬುದ್ಧಿ ಕಲ್ಸುವಂತ ಟೈಮ್ ಬಂದೈತಿ.
ಹಬ್ಬ, ಆದಷ್ಟು ಬೇಗ ಇದನ್ನ ಮುಗಿಸ್ಬಿಡ್ರಿ, ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ.
ಸರಿ.
ಅಂಕಲ್, ನೀವು ಮಾಡ್ತಿರೋದು ತಪ್ಪು. ಇದೇನಿದು ಅಂಕಲ್ ಅನ್ನಕತ್ತಿಯಲ್ಲ? ಅದು ನೀವು ನನಗೆ ಮಾತು ಕೊಟ್ಟಿದ್ರಿ ಪೊಲೀಸರಿಗೆ ಫೋನ್ ಮಾಡಲ್ಲ ಅಂತ ಹೇಳಿ.
ಇಲ್ಲಿ ನೋಡು, ನಿನ್ನ ಒಬ್ಳು ಸಲುವಾಗಿ ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ಹರಾಜಾಕೊಳ್ಳಕ್ ನನಗೆ ಇಷ್ಟ ಇಲ್ಲ. ಅಷ್ಟಕ್ಕೂ ನಿಮ್ಮಿಂದ ನಮ್ಗೇನು ಉಪಯೋಗ ಆಗೈತಿ ಅಂತಂತ ಹೇಳಿ ನಾವು ನಿನಗ ಕಾಪಾಡ್ಬೇಕು.
ಅಂಕಲ್, ನೀವು ನನಗೆ ಮಾತು ಕೊಟ್ಟಿರಿ, ನೆನಪಿರ್ಲಿ.
ಬಾಳ ಒಳ್ಳೇದೈತವ ನಿನ್ನ ಮಾತು, ಬಾಳ ಕೇಳ್ಬೇಕಾಗೈತಿ. ನೀನ್ ಮಾಡಿರೋ ತಪ್ಪಿಗೆ ಇವತ್ತು ನಾವಿಷ್ಟೆಲ್ಲ ಶಿಕ್ಷೆ ಅನುಭವಿಸಕತ್ತೀವಿ. ಮತ್ತ ನಿನಗೆ ಮಾತು ಕೊಟ್ಟೇನಂತ ನಿನಗ ಕಾಪಾಡ್ತೇನೆ ಅಂತಂತ ಹೇಳಿ. ಅಷ್ಟಕ್ಕೂ ನಿಮ್ಮಿಂದ ನಮ್ಗೆ ಇಷ್ಟೆಲ್ಲ ತೊಂದರೆ ಆಗಿರೋದು. ಕಾವ್ಯ ಸಾಕಿನ್ನ, ಇವ್ರದೆಲ್ಲ ನಾಟಕ ಸ್ಟಾಪ್ ಮಾಡ್ರಿ ಇಲ್ಲೇ.
ಏನಣ್ಣ, ನೀವು ಯಾರನ್ನ ಕಾವ್ಯ ಅನ್ನತ್ತೀರಿ?
ಇಲ್ಲಿ ನೋಡಿ ದೇವಿಯವರೇ, ನೀವು ಯಾರು ಏನು ಎತ್ತ ಅಂತ ಗೊತ್ತಾದ್ಮೇಲೂ ಇವತ್ತು ನಿಮ್ಮನ್ನ ಮನೆ ಒಳಗಡೆ ಸೇರಿಸ್ಕೊಂಡಿದ್ದು ಒಂದೇ ಒಂದು ಕಾರಣ, ಅದು ನೀವು ನನ್ನ ಹೆಂಡತಿ ಅಣ್ಣನ ಹೆಂಡತಿ ಅಂತ. ಹಂಗಂತಂದ್ ಹೇಳಿ ನಮ್ಮನಿ ಮಾನ ಮರ್ಯಾದಿನ ನೀವು ಬೀದಿಗೆ ಹಾಕಾಕತ್ತೀರಿ ಅಂತ ಅಂದ್ರ ನಿಮ್ಮನ್ನೆಲ್ಲಾರನ್ನೂ ರಕ್ಷಣೆ ಮಾಡೋ ಹೊಣೆ ನನ್ನದಲ್ಲ.
ನನ್ನ ಮಗಳಿಗೆ ಎಷ್ಟೆಲ್ಲ ಕಾಟ ಕೊಟ್ರಿ.
ರೀ ಏನ್ರಿ ನಿಮ್ಮ ತಂಗಿ ಗಂಡ ಇಷ್ಟೆಲ್ಲ ಮಾತಾಡಕತ್ರು ನೀವು ಸುಮ್ಮನೆ ನಿಂತಿರಲ್ಲ, ಹೋಗ್ರಿ ಒಂದ್ ಸ್ವಲ್ಪ ಆವಾಜ್ ಹಾಕ್ರಿ.
ಏನ್ ಭಾವ, ನೀವು ನಮ್ ತಂಗಿ ಗಂಡ ಅನ್ನೋದ್ ನೆನ್ಪಿರ್ಲಿ, ನಾವು ನಿಮ್ ಮನಿಗ್ ಬೀಗ್ರಾಗೋರು. ಮುಂದ ನಿಮ್ ಕಾವ್ಯಾಗ ನಮ್ ಕೋದಂಡನ್ ಕೊಟ್ಟು ಮದ್ವಿ ಮಾಡಾಕತ್ತೇವಿ. ಏನು, ನಮ್ ಕಾವ್ಯಾಗ ನಿಮ್ ಕೋದಂಡನ್ ಕೊಟ್ಟು ಮದ್ವಿ ಮಾಡಾಕತ್ತೇವ? ಏಯ್, ಮುಚ್ಕೊಂಡು ಬಾಯ್ನ ಇಲ್ಲೇ ನಿಲ್ಲು, ಇಲ್ಲ ಅಂದ್ರ ನಾನ್ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಿಮ್ ಇಷ್ಟದ ಕೊಲೆ ಇಲ್ಲೇ ಇಲ್ಲೇ ಆಗ್ತೈತಿ. ಅಮ್ಮ, ಯಾಕೋ ಎಲ್ಲಾ ಕೈ ಮೀರಿ ಹೋದಂಗ್ ಕಾಣಕತ್ತೈತಿ. ಇಲ್ಲಿಂದ ನಾನು ನೀನು ಅಪ್ಪ ಎಸ್ಕೇಪ್ ಆಗೋದು ವಾಸಿ.
ಹಂಗಂತೇನಿಲ್ಲ, ನನಗೂ ಯಾಕೋ ಎಲ್ಲೋ ಏನೋ ಬಂದ್ ಹೊಡೆದಂಗ ಆಗತ್ತಿತ್ತು. ನಡಿಯೋ ಇಲ್ಲಿಂದನ ಜಾಗ ಖಾಲಿ ಮಾಡೋಣ.
ಆ ಶ್ವೇತಾನು ಕರಿ.
ಆಕಿ ಅಷ್ಟು ದೂರ ನಿಂತಾಳ, ಹೋದ್ರೆ ಹೋತು. ಇಷ್ಟೆಲ್ಲ ಆಗಕತ್ತೈತಿ, ಒಂದ್ ವಿಷಯನಾರ ನನಗೆ ತಿಳಿಸಿಲಿಕ್ಕಿ ಒಂದ ಒಂದ್ ಸ್ವಲ್ಪ ತಿಳಿಸಿದ್ಲು ಅಂದಿದ್ರೆ ಇಷ್ಟೊತ್ತಿಗ ನಾವು ಎಚ್ಚೆತ್ಕೋಬೋದಿತ್ತು. ಈಗ ನಿಮ್ಮ ಅಪ್ಪನಷ್ಟು ಕರ್ಕೊಂಡು ಇಲ್ಲಿಂದ ಹೋಗೋಣ ರೀ. ಎಲ್ಲಾ ವಿಷಯ ಗೊತ್ತದಂಗ ಕಾಣಕತ್ತೈತಿ, ನಾವ್ ಇಲ್ಲಿಂದ ಹೋಗೋಣ ನಡೀರಿ.
ಹಂಗಂತಿದೇವಿ, ಹೋಗೋಣ.
ಕಣಿ ಕೇಳ್ರಿ, ನಡೀರಿ ಇಲ್ಲಿಂದ. ನಿಮ್ ತಂಗಿ ಅನ್ನೋ ವ್ಯಾಮೋಹ ಇತ್ತು ಅಂತಂದ್ರೆ ಜೈಲಿಗೆ ಹೋಗಿ ಇಟ್ರು ಬಾಕ್ ನಡೀರಿ. ಅಲ್ಲ ಅಲ್ಲ, ಜೈಲಿಗೆ ಹೋಗಿ ಮುದ್ದಿ ಮುರಿಯಾಕ ರೆಡಿ ಆಗಿರ್ರಿ.
ಇಲ್ಲ, ನಾನು ಬರ್ತೇನೆ.
ನಡಿಯೋ ಕೋದಂಡ.
ಓಯ್, ಎಲ್ಲಿ ತಪ್ಪಿಸ್ಕೊಂಡು ಹೊಂಟಿರಿ?
ನಡಿಯೋ.
ನೀವು ಅಷ್ಟು ಸರಳವಾಗಿ ತಪ್ಪಿಸ್ಕೊಂಡು ಹೋಗ್ತೀರಿ ಇಲ್ಲಿಂದ?
ಯಾಕವಾ ನೀನು ಬಂದ್ಬಿಡುವ, ಇಲ್ಲಾಂದ್ರ ಇವರೆಲ್ಲ ಸೇರಿ ನಿನಗೂ ತೊಂದರೆ ಕೊಡ್ತಾರ. ಇವ್ರು ಎಂತ ಕೆಟ್ಟ ಹುಳ ಅಂತಂದ ಹೇಳಿ ನಿನಗೆ ಗೊತ್ತಾತಿಲ್ಲ. ಇನ್ನು ನಾವ್ ಇಲ್ಲೇ ನಿಂತ್ರ ಇಷ್ಟರು ನಮ್ಮನ್ನ ಒಳಗೆ ಹಾಕಿಸ್ತಾರ.
ಅಯ್ಯೋ ಏನಮ್ಮ ನೀನು ಅವ್ರ ಜೊತೆ ಮಾತಾಡ್ಕೊತಾ ನಿಂತಿಯಲ್ಲ.
ಸುಮ್ನ ಬಂದ್ಬಿಡಿ, ಈಗ ನಾವ್ ಹೊಂಟೇವಿ.
ಸರಿ, ನೀವು ಹೊರಡಿ, ನಾನು ನಮ್ಮ ಕಾವ್ಯಾಗ ನ್ಯಾಯ ಕೊಡ್ಸಿನ ಬರೋದು.
ನಿನ್ ಹಣೆ ಬರಹ. ಏ ನಡಿಯೋ.
ಏನಮ್ಮ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕಂತ ನೋಡಕತ್ತೀರಾ?
ಪೊಲೀಸ್.
ಪೊಲೀಸ್ ಅಲ್ಲ, ಪೊಲೀಸ್ ಅಷ್ಟ.
ಓ, ಇವ್ರನ್ನ ನಮ್ಮ ಪೂಜಾನ ಫೋನ್ ಮಾಡಿ ಕರ್ಸಿರ್ಬೇಕನ್ನಿಸ್ತತಿ. ಈಗ ಎಲ್ಲ ಇವ್ರ ಮೇಲೆ ತಿರ್ಗಿಸ್ಬೇಕು, ಅಂದ್ರಷ್ಟ ನಾವು ಬಚಾವಾಗೋದು. ಇಲ್ಲ ಅಂತ ಅಂದ್ರ ಇವ್ರು ನಮ್ಮನ್ನ ಮುಳುಗಿಸೇ ಬಿಡ್ತಾರ. ಸರ್, ಅದು ನೀವು ಸರಿಯಾದ ಸಮಯಕ್ಕೆ ಬಂದ್ರಿ, ಇಲ್ಲ ಅಂದಿದ್ರೆ ಇವ್ರಿಷ್ಟು ಸೇರ್ಕೊಂಡು ನಮ್ಮನ್ನ ಸಾಯಿಸೇ ಬಿಡ್ತಿದ್ರು.
ಏನು, ಇವರಿಷ್ಟು ಸೇರ್ಕೊಂಡು ನಿಮ್ಮನ್ನ ಸಾಯಿಸ್ತಿದ್ರ? ಯಾಕಮ್ಮ ಅಂತ ತಪ್ಪು ನೀವೇನ್ ಮಾಡಿದಿರಾ?
ಅಯ್ಯೋ, ಅದು ನಾವು ತಪ್ಪು ಮಾಡಿಲ್ಲ ಸರ್. ನಾವು ಇವ್ರ ಮಗಳನ್ನ ಕಾಪಾಡಿದ್ವಿ, ಅದಕ್ಕೆ ನಮ್ಗೆ ಇಷ್ಟೆಲ್ಲ ತೊಂದರೆ ಹೊರ್ಸಾಕತ್ತಾರ. ಅದು ಯಾರೋ ಬೇರೆ ಹುಡುಗಿನ ಕರ್ಕೊಂಡ್ಬಂದು ನಿಲ್ಲಿಸ್ಕೊಂಡಾರಲ್ಲಿ, ಅವ್ರ ಅವ್ರ ಮಗಳಂತ.
ಏನಮ್ಮ ನೀನ್ ಮಾತಾಡ್ತಿರೋದೆಲ್ಲ ನಿಜನಾ?
ಹ್ಞೂ ಸರ್, ಅದು ಬೇಕಂದ್ರೆ ನೀವು ಇಲ್ಲಿ ನಿಂತಾಳಲ್ಲ ಈ ಹುಡುಗಿ ಪೂಜಾ, ಅವಳಿಗ ಕೇಳ್ರಿ. ಅವಳ ಹಿಂದೆ ನಿಂತಾಳಲ್ಲ ಆ ಹುಡುಗಿನ ಅವರು ಸ್ವಂತ ಮಗಳು ಕಾವ್ಯ. ಅವಳು ಇಷ್ಟೆಲ್ಲ ಆಗಿರೋದು ಸರ್. ಇವಳನ್ನ ನಾನ ನಮ್ಮ ಮನ್ಯಾಗ ನಾವ ಇಟ್ಕೊಂಡು ಕಾಪಾಡಿರೋದು. ಆದ್ರೆ ಇವರು ಈಗ ಯಾವ್ದೋ ಬೇರೆ ಹುಡುಗಿನ ಕರ್ಕೊಂಡ್ಬಂದು ಆಸ್ತಿನೆಲ್ಲ ಹೊಡ್ಕೋಬೇಕು ಅಂತ ಪ್ಲಾನ್ ಮಾಡಕತ್ತಾರೆ.
ಏನು?
ಹೌದು ಸರ್, ನಾನು ಹೇಳ್ತಿರೋದೆಲ್ಲ ನಿಜ. ಬೇಕಂದ್ರೆ ಇಲ್ಲೇ ನಿಂತಾರ ನೋಡ್ರಿ, ಅವ್ರ ಸ್ವಂತ ಮಗಳು ಈಕೆ ಪೂಜಾ ಅಂತಂದ ಹೇಳಿ, ಆಕಿ ಕಾವ್ಯ ಅಂತ ಹೇಳಿ.
ಏನು, ಇವರಿಬ್ರು ಅವ್ರ ಸ್ವಂತ ಮಕ್ಕಳ?
ಅಯ್ಯೋ, ಅದು ಆಕಿ ಕಾವ್ಯ ಇದ್ದಾಳಲ್ಲ ಸರ್, ಅವಳ ಅವ್ರ ಸ್ವಂತ ಮಗಳು. ಅವಳು ಇಲ್ಲಿ ನಿಂತಾಳಲ್ಲ ನನ್ನ ಪಕ್ಕಕ್ಕೆ ಕೆಂಪು ಬಿಳಿ ಅಂಗಿ ಹಾಕೊಂಡು, ಈಕಿ ಈತ ಹುಡುಗಿ ಪೂಜಾ ಅಂತಂದ ಹೇಳಿ, ಈಕಿ ಕಾವ್ಯ ಕಾವ್ಯ ಗೆಳತಿ. ಈ ಹೆಲ್ಪ್ ಮಾಡಕ್ಕಂತ ಬಂದಿರೋದು, ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಬಂದಿದ್ದು. ಅಷ್ಟಕ್ಕೂ ಈಕಿನ ಅಲ್ಲ ನಿಮಗೆ ಕರ್ಸಿದ್ದು, ಇವ್ರನ್ನ ಹಿಡ್ಕೊಂಡು ಒಳಗೆ ಹಾಕ್ರಿ.
ಅಲ್ಲಮ್ಮ, ನೀನು ಬಾಯಿ ಸಿಕ್ಕಂಗ್ ಮಾತಾಡಿದ್ರೆ ನಾನು ಹೆಂಗ್ ನಂಬ್ಲಿ? ಅಷ್ಟಕ್ಕೂ ಇವರು ಪ್ರತಿಷ್ಠಿತ ವ್ಯಕ್ತಿ. ಆ ರೀತಿ ನಾನು ಏನು ಬ್ಯಾಡ್ ವರ್ಡ್ಸ್ ಎಲ್ಲ ಇವ್ರ ಬಗ್ಗೆ ಕೇಳೇ ಇಲ್ಲಲ್ಲ. ಒಂದ್ ವೇಳೆ ಆ ರೀತಿ ಆಗಿತ್ತು ಅಂತ ಅಂದಿದ್ರ ಇಷ್ಟೊತ್ತಿಗೆ ಊರೆಲ್ಲ ಸುದ್ದಿ ಆಗ್ಬೇಕಿತ್ತು, ನನಗೂ ಈ ವಿಷಯ ಗೊತ್ತಿರ್ಬೇಕಿತ್ತು.
ಸರ್, ಅದು ನೀವು ಇಲ್ಲಿ ಈ ಏರಿಯಾಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ಈಗ ಒಂದೆರಡು ತಿಂಗಳಾಯ್ತಪ್ಪ.
ಹಾ, ಅದಕ್ಕೆ ನಿಮಗೆ ಗೊತ್ತಿಲ್ಲ. ಆ ಹುಡುಗಿ ಸಣ್ಣ ಹುಡುಗಿ ಇದ್ದಾಗಿಂದನೂ ನಮ್ಮ ಮನ್ಯಾಗ ಬೆಳ್ತಿರೋದು. ನೀವು ಬೇಕಂದ್ರೆ ಅವಾಗ ನ್ಯೂಸ್ ಪೇಪರ್ ಎಲ್ಲ ತರಿಸಿ ನೋಡ್ರಿ. ಬೀಸೋದೊಣ್ಣೆ ತಪ್ಪಿದ್ರೆ 100 ವರ್ಷ ಆಯಸ್ಸು. ಹಾ, ಬೇಕಂದ್ರೆ ಈ ಹುಡುಗಿಗ ಕೇಳ್ರಿ, ಎಲ್ಲಾ ವಿಷಯ ಗೊತ್ತಾಕೈತಿ. ಅವ್ರು ಬಾಳ ಅಂದ್ರೆ ಬಾಳ ಸುಳ್ಳು ಹೇಳ್ತಾರ. ಬೇಕಂದ್ರ ಅವ್ರ ಬಾಯಾಗ ಕೇಳ್ರಿ, ಅಲ್ಲೇ ಅಲ್ಲೇ ಅವ್ರ ಇವ್ರ ಅಣ್ಣಾರ್ ಬಾಜು ನಿಂತಾಳಲ್ಲ ಆ ಹುಡುಗಿ, ಆಕಿನ ಕಾವ್ಯ ಅಂತ ಹೇಳಂತಾರ ಅವ್ರು. ಆದ್ರದು ಸುಳ್ಳು. ಈ ಹುಡುಗಿ ಅದಾಳಲ್ಲ ಈಕಿ ಕಾವ್ಯ. ನೀವು ಬೇಕಂದ್ರ DNA ಪರೀಕ್ಷೆನೂ ಮಾಡ್ರಿ. ನಮ್ಮ ಹತ್ರ ಯಾರಿದ್ರಂತ ಹೇಳಿ ನಿಮಗೂ ಗೊತ್ತಾಗ್ತೈತಿ, ನಾವ್ ಯಾರನ್ನ ಕಾಪಾಡೇವ್ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಯಾವ್ದೋ ಹುಡುಗಿನ ಈಗ ಕರ್ಕೊಂಡ್ಬಂದು ಅವ್ರ ಮಗಳು ಅಂತ ಹೇಳಂತಾರ್ರಿ. ಬೇಕಂದ್ರೆ ಇಲ್ಲಿ ನನ್ನ ಬಾಜುಕ್ ನಿಂತಾಳಲ್ರಿ ಈ ಹುಡುಗಿ, ಈಕಿ ಕೇಳ್ರಿ.
ಏನಮ್ಮ, ನೀನ್ ಹೇಳ್ತಿರೋದೆಲ್ಲ ನಿಜಾನಾ?
ಸರ್.
ಹೇಳು ಪೂಜಾ, ಹೇಳು, ನೀ ಹೆದರ್ಕೋಬೇಡ. ಇವರೆಲ್ಲ ಎಷ್ಟು ನೀರಾಗಿರ್ದಾರಂತ ಹೇಳಿ ಎಲ್ಲ ಹೇಳು. ಇಲ್ಲ ಆಗಿದ್ದು ಮುಂಚೆ ಆಗಿದ್ದು ಪ್ರತಿಯೊಂದು ನಿನಗೆ ಗೊತ್ತೈತಿ, ಎಲ್ಲ ಇವ್ರಿಗೆ ಹೇಳು. ಈಗ ಕಾಲ ಕೂಡ್ ಬಂದೈತಿ, ಇಂಥವ್ರನ್ನ ರಕ್ಷಣೆ ಮಾಡಬಾರ್ದು, ಮಾಡಿದ್ರ ನಮಗ ತೊಂದ್ರೆ.
ಹೌದು ಆಂಟಿ, ನೀವು ಹೇಳ್ತಿರೋದು ನಿಜ. ತಪ್ಪಿತಸ್ಥರನ್ನ ಯಾವಾಗೂ ರಕ್ಷಣೆ ಮಾಡಬಾರ್ದು, ಅವ್ರಿಗ ಸರಿಯಾಗಿ ಶಿಕ್ಷೆ ಕೊಡ್ಲೇಬೇಕು.
ನಿಜ ಹೇಳಮ್ಮ, ಹೇಳು, ಇವ್ರಿಗೆ ಶಿಕ್ಷೆ ಆಗ್ಲಿ. ನಾನು ಹೇಳ್ತಿರೋದು ನಿಜಾನ ಸುಳ್ಳ ಅಂತಂದ್ರೆ ಹೇಳು.
ಸರ್, ಅದು ಈ ಅಮ್ಮ ಹೇಳ್ತಿರೋದೆಲ್ಲ ಸುಳ್ಳು.
ಅಂದ್ರೆ sir, let stop this game here only. Okay sir. ಅಂದಂಗೆ ಇದಕ್ಕೆಲ್ಲ ಪ್ರೂಫ್ ನಿಮ್ಮ ಹತ್ರ ಇದೆ ಅಲ್ಲ? ಹಾ ಸರ್, ಇದೆ. ಮತ್ತೆ ನೀನು ಒರಿಜಿನಲ್ ರೂಪದಾಗ ಬರ್ತೀಯೋ ಅಥವಾ?
ಪಪ್ಪ, ನಾ ನಿಮ್ ಮಗಳು, ನನ್ನನ್ನು ಹೆಂಗ ನೀವು ಶಿಕ್ಷೆ ಕೊಡಿಸ್ತೀರಿ?
ಓಯ್, ಇದೆಲ್ಲ ನಾಟಕ ಬೇಡ. ನನ್ನ ಮಗಳು ನನ್ನ ಪಕ್ಕಕ್ಕೆ ಅದಾಳ. ನೀನ್ ಯಾರು ಏನು ಎತ್ತ ಅಂತ ಹೇಳಿ ನನಗೆ ಗೊತ್ತೈತಿ. ಸರಳ ಇಲ್ಲಿಂದ ಹೋಗೋ ಅವ್ರ ಜೊತೆಗ, ಇಲ್ಲಾಂದ್ರೆ ನಿನ್ ಮಾನ ಮರ್ಯಾದೆ ತಕೊಂಡು ಹೋಗ್ಬೇಕಂತ ಇದ್ರೆ ಹಂಗ ರೆಡಿ ಆಗು. ಏನಮ್ಮ, ಇಷ್ಟೆಲ್ಲ ಆದ್ರೂ ಕೂಡ ನಿನ್ ನಾಟಕ ನಿಂತಿಲ್ಲ. ನನಗೇನ್ ಯಾವ ವಿಷಯ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀದಿ?
ಏ ಹುಡುಗಿ, ಇಷ್ಟೊತ್ತನ ನಮ್ ಪರವಾಗಿದ್ದು ಈಗ ಅವ್ರ ಪರವಾಗಾದ ಎಷ್ಟು ರೊಕ್ಕ ಕೊಡಕತ್ತಾರ ಅವ್ರು? ನಿಜ ಹೇಳು. ಸರ, ಈಕಿನ್ ಮಾತ್ ನಂಬೇಡ್ರಿ. ಈಕಿ ರೊಕ್ಕಕ್ಕಂತನ ನಿಂತ್ ಬಿಟ್ಟಾಳ್ರಿ. ನಮಗೂ ಹಂಗ ಬಾಳ ಮೋಸ ಮಾಡಕ್ ನೋಡಿದ್ಲ. ನಾವು ಈಕಿನ್ ಮಾತ್ ನಂಬಿನ ಇಲ್ಲಿಗೆ ಬಂದಿದ್ದು. ಈಕಿನಾರ ಇಷ್ಟೆಲ್ಲ ಐಡಿಯಾ ಕೊಟ್ಟಿದ್ದು ನಮಗ, ಈ ಮನಿ ಕರ್ಕೊಂಡ್ ಬಂದಿದ್ದು, ಇವ್ರ ಹತ್ರ ಆಸ್ತಿ ಲಪ್ಟಾಯಿಸೋದು ಎಲ್ಲ. ನಾವು ಇಷ್ಟು ದಿವಸ ಬೇಡ ಬೇಡ ಅನ್ನಕತ್ತಿದ್ವಿ. ಆದ್ರ ನಮ್ಮ ಮನಸ್ನಾಗ ಇಲ್ಲ ಸಲದ ಆಸೆ ತೋರಿಸಿ ನಮ್ಗ ಶ್ರೀಮಂತಿಕೆ ಮಾಡ್ತೇವಿ, ಹಂಗ್ ಮಾಡ್ತೇವಿ, ಹಿಂಗ್ ಮಾಡ್ತೇವಿ, ನೀವು ಅದಕ್ಕೆ ಲಾಯಕದಿರಿ, ನೀವು ಅವ್ರ ಮಗಳನ್ನ ಕಾಪಾಡಿರಿ, ಅಕ್ಕಿನ ನೋಡ್ಕೊಂಡಿರಿ, ಅದನ್ನ ನಿಮ್ಗೆ ಋಣ ತೀರಿಸ್ಬೇಕು ಅಂತಂದ್ರ ಆ ಆಸ್ತಿ ಇಷ್ಟು ನಿಮ್ಗೆ ಬೇಕು ಅಂತಂದ ಹೇಳಿ ಸುಳ್ಳೊಂದು ಸುಟ್ಟೊಂದು ಹೇಳಿ ನಮ್ಗ ಕರ್ಕೊಂಡ್ ಬಂದಿದ್ದು ಈಕಿನ ರೀ. ಇಲ್ಲಾಂದ್ರೆ ನಮ್ಗೆ ಇದ್ರ ಬಗ್ಗೆ ಏನೇನೂ ಗೊತ್ತಿರ್ಲಿಲ್ಲ ರೀ. ಈಗ ನೋಡಿದ್ರೆ ಎಲ್ಲಾ ತಪ್ಪ ಮೇಲೂ ನಮ್ಮೆಲ್ಲ ಹಾಕ್ಬಿಡ್ತಾಳ. ಬೇಕಂದ್ರೆ ಕೇಳ್ರಿ, ನಾ ಏನಾರ ಇಲ್ಲಿಗೆ ಬರಕ್ ಹೇಳಿದ್ನೇನ? ಈಕಿನ ಈ ಹುಡುಗಿನ ಅದಾಳಲ್ರಿ, ಈ ಆಸ್ತಿ ಅದು ಇದು ಅಂತಂದ ಹೇಳಿ ನಮ್ಗೆ ಆಸೆ ತುಂಬಿದ್ಲು ರೀ. ಅಷ್ಟಕ್ಕೂ ಆ ಕಾವ್ಯನ ನಾವು ನೋಡ್ಕೊಂಡಿದ್ದು ನಿಜ ರೀ. ಬೇಕಂದ್ರೆ ಕೇಳ್ರಿ, ಇಷ್ಟು ದಿವಸ ಎಲ್ಲಿದ್ಲ ಅಂತಂತ ಹೇಳಿ.
ಇಲ್ಲಿ ನೋಡಮ್ಮ, ನೀ ಏನ ಹೇಳಿಕೆ ಕೊಡೋ ಹಂಗಿದ್ರು ಪೊಲೀಸ್ ಸ್ಟೇಷನ್ಗೆ ಬಂದ್ ಕೊಡು. ನಿನ್ ಮೇಲೆ ಇವರು ನಿನ್ ಮೇಲೆ ನಿನ್ ಕುಟುಂಬದ ಮೇಲೆ ಕಂಪ್ಲೇಂಟ್ ಕೊಟ್ಟಾರ. ಈಗ ನಿನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ದು.
ಸರ್, ನ್ಯಾಯ ಅನ್ನೋದು ನಿಮ್ಮ ಹತ್ರ ಉಳ್ಕೊಂಡೇ ಇಲ್ವಾ?
ಅದೇ, ನೀವೇನಾದ್ರು ತಪ್ಪು ಮಾಡಿದ್ರೆ ನಿಮ್ ಶಿಕ್ಷೆ ಆಗ್ತೈತಿ. ನೀವು ನ್ಯಾಯದಿಂದ ನಡ್ಕೊಂಡಿದ್ರೆ ನೀವು ಹೊರಗೆ ಬಂದೇ ಬರ್ತೀರಾ.
ಹಂಗಂತಂದ್ ಹೇಳಿ ನಮ್ಮನ್ನ ತಪ್ಪು ಮಾಡದೇ ಇರೋರ್ನ ಜೈಲಿಗೆ ಕರ್ಕೊಂಡು ಹೋಗೋದು ಯಾವ ನ್ಯಾಯ ಸರ್?
ಇಲ್ಲಿ ನೋಡಿಮಾ, ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇಲ್ಲ ನಾನು. ಕರ್ಕೊಂಡು ಹೋಗಿ ವಿಚಾರಣೆ ಮಾಡ್ಬೇಕು. ಅಲ್ಲೆಲ್ಲ ನೀವು ತಪ್ಪಿತಸ್ಥರು ಅನ್ನೋದು ಸಾಬೀತಾದಾಗ ಮಾತ್ರ ನಿಮ್ಗೆ ಶಿಕ್ಷೆ ಆಗೋದು. ನೀವು ತಪ್ಪೇ ಮಾಡಿಲ್ಲ ಅಂದ್ರೆ ಅದನ್ನ ಸಾಬೀತು ಮಾಡ್ಕೊಳ್ಳಿ.
ಸರ್, ಬಹಳ ಚೆನ್ನಾಗೈತಿ. ಇಂಥ ದುಡ್ಡಿರೋರು ಯಾರನ್ನ ಬೇಕಂದ್ರೂ ಕೊಂಡ್ಕೊಂತಾರ, ನಿಮ್ಮನ್ನು ಕೊಂಡ್ಕೊಂಡಾರ ಅಂತ ಅನಿಸ್ತೈತಿ. ಅಷ್ಟೇ ಯಾಕೆ, ನನ್ನ ಪಕ್ಕಕ್ಕೆ ನಿಂತಾಳಲ್ಲ ಈ ಹುಡುಗಿ, ಈ ಹುಡುಗಿ ಅಪ್ಪನ ಹತ್ರನು ಸಿಕ್ಕಾಪಟ್ಟೆ ದುಡ್ಡೈತಿ. ಈಕಿನ ಅವ್ರ ಬಲೆಗ್ ಬಿದ್ದಾಳಂತ ಅಂದ್ರ ಇನ್ನು ನೀವ್ ಯಾವ ಲೆಕ್ಕ?
ಏನು, ಈ ಹುಡುಗಿ ಅಪ್ಪನ ಹತ್ರ ದುಡ್ಡೈತಿ, ಅವಳು ನಿಮ್ ಬಲಿಯಾಗ ಬಿದ್ದಾಳ, ಸಾರಿ ಸಾರಿ, ಅವ್ರ ಬಲಿಗೆ ಬಿದ್ದಾಳ. ಇನ್ನು ನಾನು ಏನಂತ ತಿಳ್ಕೊಂಡಿದ್ಯಮ್ಮ? ನಿನಗಿಲ್ಲೇನ್ ನಡೀತೈತಿ, ಏನ್ ಆಗ್ತೈತಿ, ಇದೆಲ್ಲ ಎದಕ್ ಆಗೈತಿ ಅಂತ ಗೊತ್ತಿದ್ರು ಇಷ್ಟೆಲ್ಲ ನನ್ನ ಮುಂದೆ ಸುಳ್ಳು ಹೇಳ್ತೀಯಲ್ಲ, ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ನಡಿ, ನಿನ್ ಜೊತೆ ಮಾತಾಡ್ತಾ ನಿಂದ್ರ ನಮ್ದು ಟೈಮ್ ವೇಸ್ಟ್. ಶಿಲ್ಪಾ.
ಹಾ ಸರ್, ಬಂದೆ.
ಇಲ್ಲಿ ನೋಡಿ, ಆ ಯಮ್ಮ ಅಲ್ಲಿ ನಿಂತಾಳಲ್ಲ, ಅವ್ರ ಮಗಳನ್ನ ರೂಪ ಹಾಕೊಂಡು ಅವಳ ಸ್ವಲ್ಪ ರೂಪ ಏನಂತ ತೋರಿಸ್ತೀರಾ? ಅದು ಅವಳ ಮುಖವಾಡನ ಬೈಲಿಗೆ ಎಳ್ದ್ಬಿಡಿ ಸಾಕು. ಇನ್ನು ಅವಳು ಈ ಕಾವ್ಯನ ರೂಪದಾಗಿದ್ರೆ ನಾನೇ ಕಾವ್ಯ ಅಂತಂದೇಳಿ ನಾಟಕ ಬಾಳ ಮಾಡಿ ಮತ್ತೆ ಒಂದ್ ಹೋಗಿ ಇನ್ನೊಂದು ಮಾಡ್ತಾಳ ಅವಳನ್ನ.
ಹಾ ಸರ್, ನನಗೆ ಅರ್ಥ ಆಯ್ತು ಏನ್ ಮಾಡ್ಬೇಕು ಅಂತ. ಏಯ್ ನಡಿಮಾ ಒಳಗೆ. ಮ್ಯಾಮ್, ನೀವು ನನ್ನ ಮೇಲೆ ಇಷ್ಟೆಲ್ಲ ದಬ್ಬಾಳಿಕೆ ಮಾಡೋಂಗಿಲ್ಲ. ಯಾರು ಯಾರ ಮೇಲೆ ದಬ್ಬಾಳಿಕೆ ಮಾಡಿದ್ರು ಮಾಡ್ತಾರ ಅನ್ನೋದು ಗೊತ್ತಾಗ್ತೈತಿ. ನಡಿಯಮ್ಮ ಒಳಗೆ.
ಇಲ್ಲಿ ನೋಡಿ ಶಿಲ್ಪ, ಅವಳು ಮಾತು ಕೇಳಿಲ್ಲ ಅಂದ್ರ ನಮ್ಮ ಪೊಲೀಸ್ ಸ್ಟೈಲ್ ಒಳಗಡೆ ಆಕಿಗ ಲಾಠಿ ರುಚಿ ತೋರ್ಸು.
ಹಾ ಸರ್, ಒಂದು 5 ಮಿನಿಟ್ಸ್ ಟೈಮ್ ಕೊಡಿ, ಇವಳಿಗೆ ಮಾಡ್ತೇನೆ. ನಡಿಯಮ್ಮ.
ಮತ್ತೆ ನೀವು ಎಲ್ಲರೂ ನನ್ನ ಜೊತೆಗೆ ಬರ್ತೀರಾ ಹೆಂಗೆ? ನಾವ್ಯಾಕೆ ಬರ್ಬೇಕು ಸರ್? ನಾವೇನ್ ತಪ್ಪು ಮಾಡಿವಿ? ನಿಮ್ಮ ಹತ್ರ ಏನ್ ಪ್ರೂಫ್ ಐತಿ? ನೀವು ಕ್ರಿಮಿನಲ್ಸ್, ಪ್ರೂಫ್ ಬಗ್ಗೆ ಮಾತಾಡ್ತೀರಾ? ಪ್ರೂಫ್ ಎಲ್ಲ ಎಲ್ಲಿ ಯಾವಾಗ ಸಬ್ಮಿಟ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತೈತಿ. ನಡೀರಿ ಇಲ್ಲಿಂದ. ಪಿಸಿ, ಬನ್ನಿ, ಇವ್ರನ್ನೆಲ್ಲ ಹೇಳ್ಕೊಂಡು ಹೋಗಿ. ಹಾ ಸರ್, ಬಂದ್ವಿ. ಹೊರಡಕ್ಕೆ ರೆಡಿ ಆಗ್ರಿ. ಸರ್, ಒಂದ್ ನಿಮಿಷ. ಇಷ್ಟೆಲ್ಲ ನಾಟಕ ಮಾಡಿದವರು ಅವ್ರ ಸೊಸಿ ಮುಖನ ಒಂದ್ಸಲ ನೋಡ್ಕೊಂಡು ಹೋಗ್ಲಿ, ಆ ಕೋದಂಡನ ಅವ್ನ ಹೆಂಡತಿ ಮುಖ ನೋಡ್ಕೊಂಡು ಹೋಗ್ಲಿ. ಮಾವ, ಏನಂತ ಮಾತಾಡತ್ತಿದಿ? ನನ್ ಮದ್ವೆ ಇನ್ನೂ ಆಗಿಲ್ಲ.
ಓಯ್, ಮುಚ್ಚು ಬಾಯಿ ಸಾಕು ನಾಯಿ.
ಏಯ್, ನನ್ನನ್ನ ನಾಯಿ ಅಂತೀಯ ಕಾವ್ಯ?
ಮತ್ತಿನ್ನೇನೋ, ನಿನ್ನಂತವನು ಕ್ರಿಮಿನಲ್ ನಮ್ಮ ಮಾವ ಮಾವನ್ ಮಗ ಅಂತ ಹೇಳಕ್ಕೆ ನನಗೆ ಅಸಹ್ಯ ಅನಿಸ್ತೈತಿ. ಥೂ, ನೀವೆಲ್ಲ ನಮ್ಮಮ್ಮನ ಅಣ್ಣನ ಮಗ, ಅವನು ನಮ್ಮಮ್ಮನ ಅಣ್ಣ. ಥೂ, ನಿಮ್ ಜನ್ಮಕ್ಕಿಷ್ಟು. ನಮ್ಮ ತಾಯಿ ರಕ್ತ ಅಂತಂತ ಹೇಳಿ ಇಷ್ಟು ದಿವಸ ಸುಮ್ಮನಿದ್ದೆ, ಆದ್ರ ಆತು ನನ್ಗೆ ಹೆಸ್ಕೆ ಅನಿಸ್ತಾ ಐತಿ ನಿಮ್ಮ ಮೇಲೆ. ಸರ್, ಇವ್ರ ನಮ್ಮ ಎದುರುಗಡೆ ನಿಲ್ಲಿಸ್ಬೇಡಿ, ಕರ್ಕೊಂಡು ಹೋಗ್ಬಿಡಿ.
ಇರು ಕಾವ್ಯ, ಇಷ್ಟೊತ್ತ ನಾನು ತಡ್ದಿದ್ದಿ, ಇನ್ನ ಆಕಿನ ಮುಖವನ್ನು ನೋಡ್ಕೊಂಡು ಹೋಗ್ಬಿಡ್ಲಿ. ಅವ್ರೀಗ ಅವಳು ಯಾರು ಏನು ಎತ್ತ ಅಂತ ಹೇಳಿ ಕನ್ಫರ್ಮ್ ಆಗ್ತೈತಿ, ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರ. ಮೇಡಮ್, ಸ್ವಲ್ಪ ಬೇಗ ಕರ್ಕೊಂಬರ್ರಿ ಅವಳನ್ನ.
ಮತ್ತೆ ಯಾವ ನಾಟಕ ಮಾಡ್ತಿದ್ದೀರಾ?
ಪೂಜಾ, ನನಗೆ ಅನ್ಸಿದ ಮಟ್ಟಿಗೆ ಅವ್ರೊಬ್ರು ಕೈಗೆ ಅವಳು ಭಾಳ ಕಾಟ ಕೊಡಕತ್ತಾಳ ಅಂತ ಅನಿಸ್ತೈತಿ. ನೀನು ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿ ಹೋಗು.
ಹಾ ಅಂಕಲ್, ಅವಳು ಯಾರು ಏನು ಎತ್ತ ಅಂತ ನಾನು ನೋಡ್ಬೇಕು. ಅವಳು ಮಾಡಿರೋ ನಾಟಕಕ್ಕೆ ನಾಲ್ಕು ಬಾರಿಸ್ಬೇಕು. ಅವಳು ಮಾಡಿರೋ ಮೋಸಕ್ಕೈತಲ್ಲ, ಇವತ್ತು ನಮ್ಮ ಜೀವನ ಬೀದಿಗೆ ಬಂದಿಲ್ಲೋ ತರ ಆಗಿತ್ತು. ನಮ್ ಕಾವ್ಯ ನಿಮ್ಗೆ ಎಲ್ಲರಿಗೂ ಎಷ್ಟು ತೊಂದರೆ ಕೊಟ್ಲು. ಹಾ, ಏಯ್ ಸಾಕು, ಮುಚ್ಚೆ ಬಾಯಿ, ನಡೀತೇ ಇಲ್ಲಿಂದ ಹೊರಗೆ.
ಇಲ್ಲ, ನಾನು ಬರಲ್ಲ, ನಾನೇನು ತಪ್ಪು ಮಾಡಿಲ್ಲ, ನಾನು ಕಾವ್ಯ.
ಮೇಡಮ್, ಇವಳಿಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ನೀವು ಕೈ ಕಾಲು ಕಟ್ ಹಾಕಿ, ಇವಳಿಗೆ ಏನ್ ಮಾಡ್ಬೇಕಂತ ನನಗೆ ಗೊತ್ತು.
ನೀವ್ ಹಿಂಗೆಲ್ಲ ಫೋರ್ಸೆಬ್ಲಿ ಏನು ಮಾಡಂಗಿಲ್ಲ.
ಅಯ್, ನೀನ್ ಮಾಡಿರೋ ತಪ್ಪಿಗೆ ಈಗ ಆಗ್ತಿರೋದು ಕಡಿಮೆ ಶಿಕ್ಷೆ, ಇನ್ ಮುಂದ್ ಶಿಕ್ಷೆ ಐತಿ. ಈಗ ನೀನು ನಾವ್ ಹೇಳ್ದಂಗ್ ಕೇಳ್ತೀಯಾ ಅಥವಾ?
ಹಂಗ್ ಬಾ ದಾರಿಗೆ, ನಡಿ ಹೊರಗೆ.
ಓ ಪರವಾಗಿಲ್ವೇ, ಆ ಕೋದಂಡ ತಕ್ಕ ಕೋದಂಡಿ. ನಡಿ ಹೊರಗ, ಎಲ್ಲಾರು ನಿನ್ ಮುಖ ನೋಡ್ತಾರ, ಆಮೇಲೆ ನೀನು ಜೈಲ್ ಮುಖ ನೋಡುವಂತಿ.
ಏಯ್ ಬಾರಮ್ಮ ಆಚೆ. ಸರ್, ಅವಳಿನೇನು ಬರ್ತಾ ಇದ್ದಾಳೆ.
ಹೋಗು ಅಮ್ಮ.
ಓ, ನೀನೇನಾ ಶ್ವೇತಾ? ಇಷ್ಟು ದಿವಸ ನನ್ನ ಮಗಳ ರೂಪದಾಗಿದ್ದವಳು. ಸರ್, ಇನ್ನ ಇವ್ರನ್ನ ಕರ್ಕೊಂಡು ಹೋಗ್ಬಿಡಿ ಸಾಕು. ಇವ್ರ ಮುಖನ ಇವ್ರ ಮುಖವಾಡನ ನೋಡಿ ನೋಡಿ ಸಾಕಾಗ್ಬಿಟ್ಟೈತಿ. ಇನ್ನಾದ್ರೂ ನಮ್ಮ ಮನೆ ಒಳಗಡೆ ನೆಮ್ಮದಿ ಅನ್ನೋದು ಸಿಗ್ಲಿ. ಸರಿ ಸರ್, ಇವ್ರನ್ನೆಲ್ಲ ನಾನು ಕರ್ಕೊಂಡು ಹೋಗ್ತೀನಿ. ನೀವು ನಿಮ್ಮ ಮಗನ ಮತ್ತೆ ಲಾಯರ್ನ ಕರ್ಕೊಂಡ್ಬಂದು ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ. ಆಮೇಲೆ ಮುಂದೆ ಏನು ಮಾಡಬೇಕು ನಾನು ನೋಡ್ತೀನಿ. ಎಲ್ಲ ಪ್ರೂಫ್ ನಿಮ್ಮ ಹತ್ರ ಇದೆ ಅಲ್ಲ? ಹಾ ಸರ್, ನಮ್ಮ ಹತ್ರ ಇದೆ. ನಮ್ಮ ಮಗಂಗೆ ಹೇಳ್ಬಿಟ್ಟು ಎಲ್ಲ ಕಾಪಿ ಕಳ್ಸಕ್ಕೆ ಹೇಳ್ತೀನಿ. ಆಯ್ತು ಸರ್, ನೀವೇನು ವರಿ ಮಾಡ್ಕೋಬೇಡಿ. ಇವ್ರಿಗೆಲ್ಲರಿಗೂ ಶಿಕ್ಷೆ ಕೊಡಿಸೋ ಜವಾಬ್ದಾರಿ ನಂದು. ಇವ್ರು ಮಾಡಿರೋ ತಪ್ಪು ಅಂತಿಂತ ತಪ್ಪಲ್ಲ. ಇವ್ರಿಗೆಲ್ಲರಿಗೂ ಜೀವನ ಪೂರ್ತಿ ನೆನಪಿರ್ಬೇಕು. ಇವ್ರು ಹೊರಗೆ ಬರಬಾರ್ದು, ಆ ರೀತಿ ಮಾಡ್ತೀನಿ. ಹಾ ಸರ್, ಅವ್ರು ತಪ್ಪು ಮಾಡಿರೋ ಅಷ್ಟಕ್ಕೆ ಶಿಕ್ಷೆ ಕೊಡಿಸ್ಬಿಡಿ ಸಾಕು. ಇನ್ಮೇಲೆ ಇವ್ರ ಸಂಬಂಧನೂ ಬೇಡ, ಏನು ಬೇಡ. ನನ್ನ ಮಗಳ ಜೀವನನ ಹಾಳು ಮಾಡಕ್ ನೋಡಿದವ್ರು ಇವ್ರು. ಏಯ್ ನಡಿಯಮ್ಮ.
ಓಯ್ ನಡಿಯಮ್ಮ, ನೀವು ಹಿಂಗೆಲ್ಲ ನನ್ನ ಮೇಲೆ ಜಬರ್ದಸ್ತಿ ಮಾಡೋಂಗಿಲ್ಲ, ನಾನು ಎಲ್ಲೂ ಬರಲ್ಲ. ನಿನ್ಗೆ ಹೆಂಗ್ ಕರ್ಕೊಂಡು ಹೋಗ್ಬೇಕಂತ ನನಗೆ ಗೊತ್ತು, ನಡಿ.
ಏಯ್ ನಡಿಯ ಇಲ್ಲಿಂದ.
ನಡೀರಮ್ಮ, ಬೇಗ ಬೇಗ.
ಬಿಡಿ ನನ್ನ, ನಾನೇನು ತಪ್ಪು ಮಾಡಿಲ್ಲ ಪಪ್ಪ. ನನ್ ತಪ್ಪಾತು ಪಪ್ಪ, ನಾನು ಅವ್ರ ಬಗ್ಗೆ ಎಲ್ಲ ತಪ್ಪು ತಿಳ್ಕೊಂಡಿದ್ದೆ, ನಿಮ್ಮ ಮೇಲೆ ಕತ್ತಿ ಮಸ್ತೆ, ನನ್ನನ್ನು ಕ್ಷಮಿಸ್ಬಿಡ್ರಿ ಪಪ್ಪ. ಅಮ್ಮ, ನನ್ನ ಕ್ಷಮಿಸ್ಬಿಡು ಅಮ್ಮ. ಇರ್ಲಿ ಬಿಡು ಕಾವ್ಯ, ಇಷ್ಟು ದಿವಸ ನಾನು ನಿನ್ ಜೊತೆಗ ನಿನ್ ತಪ್ಪೊಳಗಡೆ ಭಾಗಿಯಾಗಿದ್ದೆ. ಇನ್ಮೇಲೆ ನಿನ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂತೀನಿ. ರೀ, ನನ್ನ ಮಗಳು ಸೌಮ್ಯ. ಹೌದು ಪಪ್ಪ, ಅಕ್ಕನ ಮನೆ ಕರೆಸ್ರಿ ಪಪ್ಪ.
ಹ್ಞೂನಮ್ಮ, ಸ್ವರೂಪ ಇನ್ನೇನು ಕರ್ಕೊಂಡ್ ಬರ್ತಾನ. ಹಂಗ ಲಾಯರ್ನ ಕರ್ಕೊಂಡು ಹೋಗಿ ಜೀವನ ನಾನು ಲಾಯರು ಮತ್ತು ಸ್ವರೂಪ ಹೋಗಿ ಪೊಲೀಸ್ ಸ್ಟೇಷನ್ ಒಳಗಡೆ ಇದನ್ನೆಲ್ಲ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆಲ್ಲ ಏನೇನು ಬೇಕು ಸಾಕ್ಷಿನೆಲ್ಲ ಪ್ರೊವೈಡ್ ಮಾಡಿ ಬರ್ತೇವಂತ. ನೀವೆಲ್ಲ ಆರಾಮಾಗಿ ಮನಿ ಒಳಗಡೆ ಇರ್ರಿ. ಅಮ್ಮ ಪೂಜಾ, ನಿನ್ನ ಉಪಕಾರನ ಯಾವತ್ತೂ ಮರೆಯೋಂಗಿಲ್ಲಮ್ಮ.
ಅಂಕಲ್, ನಾನು ನಿಮ್ಮ ಮಗಳಂತ ಅಂದ್ಮೇಲೆ ನನಗೆ ಇದ್ರೊಳಗೆ ಉಪಕಾರ ಏನಂತ ಬಂತು? ನನ್ನ ಸ್ನೇಹಿತೆ ಸಲುವಾಗಿ, ನಿಮ್ಮ ಸಲುವಾಗಿ ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ?
ನಮ್ಮ ಸ್ನೇಹಕ್ಕಿಂತ ಜಾಸ್ತಿ ನಿಮ್ ಸ್ನೇಹನ ಗಟ್ಟಿಯವ.
ಹಾ ಪೂಜಾ, ನಿನ್ನ ಕಾವ್ಯನ ಸ್ನೇಹದಿಂದನ ಇಷ್ಟೆಲ್ಲ ಸಾಧನೆ ಮಾಡಕ್ ಸಾಧ್ಯ ಆಯ್ತು. ನೀವಿಬ್ರು ಏನಾರ ಇನ್ನೂ ಒಂದಾಗಿರ್ಲಿಲ್ಲ ಅಂದಿದ್ರ ಇನ್ನೂ ಇದು ಮುಂದುವರಿತಾನೆ ಇರ್ತಿತ್ತು. ನಮಗ ಇದರಿಂದ ಹೆಂಗ ಹೊರಗೆ ಬರ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಹೌದು ಅಕ್ಕ, ನೀನ್ ಹೇಳ್ತಿರೋದು ನಿಜ. ನಾನು ಕಾವ್ಯ ಮತ್ತೆ ಒಂದಾಗಿದ್ದಕ್ಕ ಇದಕ್ಕೆಲ್ಲ ಒಂದು ಅಂತ್ಯ ಅನ್ನೋದು ಸಿಕ್ಕಿದ್ದು. ಇದರಿಂದ ನನಗೂ ಏನ್ ಅರ್ಥ ಆಯ್ತು ಅಂತ ಅಂದ್ರ, ಏನೋ ಇಬ್ರು ಸ್ನೇಹಿತರ ನಡುವ ಯಾರೋ ಮೂರನೇ ವ್ಯಕ್ತಿ ಬಂದಾಗ ಅದನ್ನ ಕಿವಿಯಿಂದ ಕೇಳಿ ಅವ್ರ ಮೇಲೆ ತಪ್ಪು ಹೊರಿಸಬಾರ್ದು. ನಮ್ಗ ನಮ್ಮ ಸ್ನೇಹಿತರ ಮೇಲೆ ನಂಬಿಕೆ ಇದ್ದಾಗ ಅವ್ರ ಹತ್ರನ ಹೋಗಿ ಈ ವಿಷಯದಿಂದ ಏನೇನಾಗೈತಿ ಅಂತಂತ ಹೇಳಿ ಕೇಳ್ಬೇಕು. ಅದನ್ನ ಬಿಟ್ಬಿಟ್ಟು ಮೂರನೇದವ್ರ ಮಾತು ಕೇಳಿ ನಮ್ಮ ಸ್ನೇಹನ ಅಲ್ಲಿಗೆ ನಿಲ್ಲಿಸ್ಕೊಳ್ಳೋದು ನಮ್ಮ ಮೂರ್ಖತನ ಅಕ್ಕ. ನಿಜವಾಗ್ಲೂ ಅವತ್ತು ಸೌಮ್ಯ ವೈನಿ ಬಂದು ನನಗೆ ಇದನ್ನೆಲ್ಲ ಹೇಳಿರ್ಲಿಲ್ಲ ಅಂದಿದ್ರ ಅರ್ಥನ ಆಗ್ತಿರ್ಲಿಲ್ಲ. ನಾನ್ ಮೊದಲನೇ ತಪ್ಪು ಮಾಡಿದ್ದು ಅವತ್ತು ಪೂಜಾನ ಹತ್ರನ ಡೈರೆಕ್ಟ್ ಆಗಿ ಹೋಗಿ ಮಾತಾಡ್ಬೇಕಿತ್ತು. ಮಾತಾಡದೇ ಇದ್ದಿದ್ದಕ್ಕೆ ಇಷ್ಟೆಲ್ಲ ತಪ್ಪಾಗಿದ್ದು.
ಹೌದು ವೈನಿ, ನಾನು ಅವತ್ತು ಪೂಜಾ ಹತ್ರ ಹೋಗಿ ಮಾತಾಡ್ತಾ ಇದ್ದಿದ್ದಕ್ಕೆ ಇಷ್ಟೆಲ್ಲ ತಪ್ಪಾಗಿರೋದು. ಆದ್ರೆ ಇವಾಗ ಎಲ್ಲ ಸರಿ ಆಯ್ತು. ನನಗೂ ಈಗ ಅರ್ಥ ಆಗಿದ್ದದ, ಯಾವತ್ತು ನಾವು ನಮ್ಮ ಸ್ನೇಹದ ಮಧ್ಯೆ ಬಿರುಕು ಬಂದಾಗ ನಮ್ ಯಾರ ಹತ್ರ ಸ್ನೇಹ ಇರ್ತೈತಲ್ಲ ಅವ್ರ ಹತ್ರನೇ ಹೋಗಿ ಸರಿಯಾಗಿ ಮಾತಾಡ್ಕೊಂಡು ಅವ್ರ ಬಗ್ಗೆ ನಾ ಕೇಳ್ಕೋಬೇಕು. ಅದನ್ನ ಬಿಟ್ಬಿಟ್ಟು ಮೂರನೇದವ್ರು ಏನೇನೋ ಮಾತಾಡ್ತಾರ ಅಂತಂದ್ ಹೇಳಿ ನಾವು ಅವ್ರ ಮಾತನ್ನ ಕೇಳಿ ಇವ್ರ ಸ್ನೇಹನ ಬಿಟ್ವಿ ಅಂತ ಅಂದ್ರೆ ಅದರಿಂದ ಲಾಸ್ ಆಗೋದು ನಮಗೆ. ಸ್ವಾತಿ, ನೀ ನನ್ನ ಮನೆಗೆ ಮೊದಲೇ ಬಾರಿ ಸೊಸೆಯಾಗಿ ಬಂದಾಗ ನಿನ್ನ ಮೇಲೆ ನನಗೆ ಸಿಟ್ಟಿರ್ಲಿಲ್ಲ ನಿಜ. ಆದ್ರೆ ನೀನು ಯಾರೋ ನನಗೆ ಹೇಳ್ದ ಕೇಳ್ದ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಲ್ಲ ಅಂತಂದೇಳಿ ಬೇಜಾರಾಗಿತ್ತು ನಿನ್ನ ಮೇಲೆ, ನನ್ನ ಮಗನ ಮೇಲೆ. ಆದ್ರೆ ಇವತ್ತ ಇವ್ರ ಸ್ನೇಹ ನಮ್ಮ ಮನಿನ ಉಳ್ಸಕ್ಕೆ ಎಷ್ಟು ಕಾರಣ ಆತು. ನೀ ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದು ಅಷ್ಟ ನಿಜ. ನನ್ನ ಸೊಸೆಯಾಗಿ ಬಂದಿದ್ದಕ್ಕೆ ನಮ್ಮ ಮನೆಯೊಳಗಿಂದು ಇಷ್ಟೆಲ್ಲ ತೊಂದರೆಗಳ ಬಗ್ಗೆ ಹರಿದಿತ್ತವ. ಇಲ್ಲ ಅಂದಿದ್ರ ನಿನ್ ಜಾಗದಾಗ ಬೇರೆ ಯಾರಾರ ಇದ್ದಿದ್ರ ಅದರಿಂದ ತಮ್ಮ ಬ್ಯಾಳಿ ಬೇಯಿಸ್ಕೊಳಕ್ ನೋಡ್ತಿದ್ರು ಹೊರತು ಈ ರೀತಿ ಒಳ್ಳೇದ್ ಮಾಡ್ತಿದ್ದಿಲ್ಲವ. ಅತ್ತೆ, ನೀವು ನನಗೆ ಪ್ರೀತಿ ಕೊಟ್ರಿ, ಅದಕ್ಕೆ ನಾನು ನಿಮ್ಗೆ ಪ್ರೀತಿ ಕೊಟ್ಟು ಈ ಮನಿನ ಉಳಿಸ್ಬೇಕಾತು. ನೀವು ನನಗೆ ದ್ವೇಷ ಮಾಡಿದಿದ್ರ ಇಷ್ಟೆಲ್ಲ ಮಾಡಬೇಕು ಅಂತ ನನ್ನ ತಲೆ ಒಳಗೆ ಬರ್ತಾನೆ ಇರಲಿಲ್ಲ. ನನಗೆ ಒಂದು ಕುಟುಂಬ ಅನ್ನೋದು ಸಿಕ್ಕಿದ್ದು ನಿಮ್ಮಿಂದ. ಅದ್ರ ಋಣ ತೀರಿಸ್ಬೇಡವೆ? ಅದಕ್ಕೆ ನಾನು ಇಷ್ಟು ಮಾಡಿದೆ. ನೀವು ಮಾಡಿದ್ರ ಮುಂದೆ ನಾನು ಮಾಡಿದ್ದು ಸಣ್ಣದತ್ತೆ.
ಅದೆಲ್ಲ ನಿನ್ ದೊಡ್ಡ ಗುಣವ. ದೇವು ಗೆಳೆಯ ಬಂದೇನಪ್ಪ? ಎಲ್ಲಿ ನನ್ನ ಮಗಳು, ಅಳಿಯ? ಹ್ಮ್ ಹ್ಮ್ ಇರು ಇರು, ಅವ್ರೇನ್ ಇನ್ನೇನ್ ಬರ್ತಾರ. ನೀವು ಒಬ್ರ ಮೇಲೆ ಒಬ್ರು ನೀನ್ ಮಾಡಿದ್ ಗ್ರೇಟು, ನೀನ್ ಮಾಡಿದ್ ಗ್ರೇಟು ಅಂತ ಹೋದ್ರ ಇದೇ ಇಡೀ ದಿವಸ ಆಗ್ತೈತಿ. ಈಗ ಅದನ್ನೆಲ್ಲ ನಿಲ್ಲಿಸಿ ಎಲ್ಲ ಒಂದಾಗಿ ಮುಂದೇನಾಗ್ಬೇಕು ಅದನ್ನ ನೋಡೋಣ. ಸರಿನೋ, ಸ್ವರೂಪ ಬಂದ ಬಿಡ್ಲಿ. ಇನ್ನೇನು ಅವ್ನು ಬಂದ ಅಂತ ಅಂದ್ರ ನಮ್ ಜೀವನ ನಾವು ಎಲ್ಲ ಸೇರ್ಕೊಂಡು ಹೋಗಿ ಮುಂದೇನಾಗ್ಬೇಕು ಅದನ್ನ ನೋಡ್ಕೊಂಡು ಬಂದ್ಬಿಡೋಣ. ಹೌದು, ಎಲ್ಲಿ ಜೀವನ? ಅದು ಏನೋ ಕೆಲಸ ಮಾಡತ್ತಂತ ಕರಿತೀನಿ. ಬಂದೆ ಬಂದೆ ಅಂಕಲ್, ಯಾರು ನನ್ನ ಕರೆಯೋದ್ ಬೇಡ. ಆಯ್ತು, ಒಂದ್ 2 ನಿಮಿಷ, ಲಾಸ್ಟ್ ಮೂಮೆಂಟ್ ಅದಾಯ್ತಂದ್ರೆ ನಾನು ಹೊರಗೆ ಬರ್ತೇನೆ. ಅಯ್ಯೋ ಇರ್ಲಿ ಬಾರೋ. ಬಂದೆ ಅಂಕಲ್. ಅಲ್ಲೋ, ಇಷ್ಟೆಲ್ಲ ಆದ್ರೂ ನೀನು ಹೊರಗೆ ಬಂದಿಲ್ಲಲ್ಲ, ಏನ್ ಮಾಡತ್ತಿದ್ದಿ ಇಷ್ಟು ತನ? ಅದು ನನ್ನ ಫೋಟೋಗ್ರಾಫರ್ ಮಾಡಿ ಕುಂದಿರ್ಸಿದ್ರು ಅಂಕಲ್. <laughs> ಫೋಟೋಗ್ರಾಫರ್ ಅಪ್ಪ? <laughs> ಹಾ ಅಂಕಲ್, ಅದನ್ನೆಲ್ಲ ನಾನು ಪೆನ್ಡ್ರೈವ್ಗೆಲ್ಲ ಹಾಕಿ ಒಂದು ಕಾಪಿ ರೆಡಿ ಮಾಡಿ ಈಗ ಪೊಲೀಸರು ಕೊಟ್ಟು ಬರ್ಬೇಕಿತ್ತಲ್ಲ, ಅವ್ರಿಗೆಲ್ಲ ಪ್ರೂಫ್ ಬೇಕಲ್ಲ, ಅದಕ್ಕೆ ಅದೆಲ್ಲ ಅಲ್ಲಿ ಸಿಕ್ತು ಅಂತಂದ್ರೆ ಅವ್ರಿಗೆ ಯಾವ್ದಾದ್ರು ಹೆಲ್ಪ್ ಆಗ್ತೈತಿ ಅದು ನೋಡ್ಕೊಂಡು ಅದ್ರ ಪ್ರಕಾರ ಅವ್ರು ಶಿಕ್ಷೆ ಕೊಡಿಸ್ಬಿಡ್ಲಿ ಅಂತ.
ಅಣ್ಣ.
ಕಾವ್ಯ, ಇದ್ರೊಳಗಡೆ ನೀನು ಗಿಲ್ಟ್ ಫೀಲ್ ಮಾಡ್ಕೊಳಕ್ ಹೋಗ್ಬೇಡಮ್ಮ, ನಿಂದೇನೂ ತಪ್ಪಿಲ್ಲ.
ಅಣ್ಣ, ನನ್ ಕ್ಷಮಿಸ್ಬಿಡು ಅಣ್ಣ.
ನೀನು ಯಾವತ್ತಿದ್ರು ನನ್ನ ಮುದ್ದು ತಂಗಿ. ನೀನು ಈ ರೀತಿ ಅಳೋದೆಲ್ಲ ನನ್ನ ಹತ್ರ ನೋಡೋಕ್ಕಾಗಲ್ಲ. ಇಷ್ಟು ದಿವಸ ನಿನ್ನ ಜೀವನದೊಳಗಡೆ ಇದೆಲ್ಲ ಆಗಿದ್ದು ಒಂದು ಕೆಟ್ಟ ಕನಸು ಅಂತಂದು ಹೇಳಿ ಇಲ್ಲಿಗ ಮರ್ತ್ಬಿಡು. ಇನ್ಮೇಲೆ ಒಳ್ಳೆದಿನ ಬಯಸು.
ಹಾ ಅಣ್ಣ, ಮತ್ತೊಂದ್ಸಲ ಸಾರಿ.
ಇರ್ಲಿ ಬಿಡು ಕಾವ್ಯ, ಸಾರಿ ಕೇಳಕ್ ಹೋಗ್ಬೇಡ. ಮೊದಲು ಕಣ್ಣೀರು ಒರೆಸ್ಕೋ. ಸ್ವಾತಿ, ಈಕಿನ ಕರ್ಕೊಂಡು ಹೋಗಿ ಸ್ವಲ್ಪ ಸಮಾಧಾನ ಮಾಡು. ಹೋಗ್ ಕಾವ್ಯ, ನಿಮ್ಮ ವೈನಿ ಜೊತೆಗೆ ಹೋಗಿ ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಾ ಹೋಗು.
ಬಾ ಕಾವ್ಯ. ಹಾ ವೈನಿ, ನೀವು ನನಗೆ ಕ್ಷಮಿಸಿರಲ್ಲ? ಕ್ಷಮ್ಸಕ್ ನಾನು ಯಾರು ಕಾವ್ಯ? ಅಂತ ತಪ್ಪು ನೀನೇನು ಮಾಡಿಲ್ಲ. ನಡಿ ಹೋಗೋಣ. ಹಾ ವೈನಿ.
ಪೂಜಾ.
ಇಲ್ಲಿ ನೋಡಿ ಬ್ರೋ, ನೀವು ನನಗೂ thank you ಅದು ಇದು ಅಂತೆಲ್ಲ ಕೇಳಬೇಡಿ. ಇದು ನನ್ನ ಕರ್ತವ್ಯ ಆಗಿತ್ತು. ನನಗೆ ಈ ಮನೆಗಿರೋ ಬಾಂಧವ್ಯ ಅಷ್ಟಾಗೈತಿ. ನನ್ನ ಸ್ನೇಹಿತೆ ಸಲುವಾಗಿ ನಾನು ಇಷ್ಟು ಮಾಡಲ್ಲ. ಇದಕ್ಕೆಲ್ಲ ನನಗೆ ನೀವು thanks ಹೇಳಿ ನನ್ನನ್ನು ಸಣ್ಣೊಳ್ಳಾಗಿ ಮಾಡಬೇಡಿ.
ಅದು ನಿನ್ ದೊಡ್ಡ ಗುಣ ಬಿಡು, ಹೋಗ್ಲಿ. Thanks ಹೇಳಿದ್ರೆ ಅದು ಭಾಳ ಸಣ್ಣದಾಗ್ಬಿಡ್ತೈತಿ. ಪಪ್ಪ ನಡೀರಿ. ಅಂಕಲ್, ನೀವು ಸ್ವಲ್ಪ ತನ ಇಲ್ಲೇ ಇದ್ಬಿಡಿ. ಸ್ವರೂಪ ಎಲ್ಲಿ? ಇನ್ನೂ ಬಂದೇ ಇಲ್ಲ. ಬರ್ತಾನಪ್ಪ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತಾನ. ಅದು ಯಾವುದೋ ಎಮರ್ಜೆನ್ಸಿ ಕೇಸ್ ಬಂತು ಅಂತಂದೇಳಿ ಹೋದ. ನೀವೆಲ್ಲ ಇಲ್ಲಿ ಹ್ಯಾಂಡಲ್ ಮಾಡಾತಿದ್ರಲ್ಲ, ಹಂಗಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ. ಏನಾರ ಪ್ರಾಬ್ಲಮ್ ಆತು ಅಂತಂದ್ರೆ ನನಗೆ ಕರೀರಿ ಅಪ್ಪ ಅಂತ ಅಂದಿದ್ದ. ನಾನು ಇಲ್ಲೇ ಎಲ್ಲ ಆಗೋದನ್ನ ನೋಡ್ಕೊಂತ ನಿಂತಿದ್ದೆ, ಒಳಗೆ ಬರಕ್ ಹೋಗಿಲ್ಲ. ಅವರೆಲ್ಲ ಆ ಕಡೆ ಹೋದ್ರು, ನಾನು ಈ ಕಡೆಗೆ ಬಂದೆ. ಹಂಗಂದ್ರೆ ನಡಿಯೋ, ಮೊದಲು ಪೊಲೀಸಿಂದ ಏನಾಗಬೇಕು ಅದೆಲ್ಲ ಮುಗಿಸ್ಕೊಂಡ್ ಬರೋಣ. ಅವ್ರು ಬಂದ ಬಿಡ್ತಾರ ಅಷ್ಟೊತ್ತಿಗೆ. ಆಮೇಲೆ ನಮ್ನ ಅಂದ್ರೆ ನಮ್ದಿಷ್ಟು ಫ್ಯಾಮಿಲಿ ಆರಾಮಾಗಿ ಎಂಜಾಯ್ ಮಾಡೋಣ. ಹೆಂಗಿದ್ರು ಸಂಕ್ರಾಂತಿ ಹಬ್ಬನೂ ಬಂತಲ್ಲ. ನಡಿ ನಡಿಯೋ ಜೀವನ್. ಅಮ್ಮ, ಇನ್ಮೇಲಿಂದ ಹುಷಾರು. ಯಾರೇನೋ ಹೇಳಿದ್ರು ಅಂತ ಹೇಳಿ ಸರಳವಾಗಿ ನಂಬು ಬಿಡ್ಬೇಡ.
ಇಲ್ಲಪ್ಪ, ಇನ್ಮೇಲೆ ನನಗೆ ಬುದ್ಧಿ ಬಿಟ್ಟಾಗೈತಿ. ನನ್ನ ಮನಿನ ಹೆಂಗೆ ಕಾಪಾಡ್ಕೋಬೇಕು ಅನ್ನೋದು ನನಗೂ ಗೊತ್ತೈತಿ. ಆಮೇಲೆ ಮೇಲಾಗಿ ನನಗೆ ನನ್ನ ಸೊಸಿ ಸೊಸಿ ಅದಾಳಲ್ಲ ಅಂತ ಸೊಸಿ ಸಿಕ್ಕಾಳ ನನಗೆ. ಸಾಕು, ಇಷ್ಟು ದಿವಸ ಎಲ್ಲಾರು ನಮ್ಮ ಜೀವನದಾಗ ಆಟ ಆಡಿದ್ದು. ಇನ್ಮೇಲೆ ನಾನು ನೀವು ಎಲ್ಲ ಚಂದಾಗಿರೋಣ. ಆಮೇಲೆ ನಾನು ಜಲ್ದಿ ನಮ್ಮ ಸೌಮ್ಯನ್ ನೋಡ್ಬೇಕು, ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಬೇಕು.
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ್ರಿ ವೈನಿ. ಅವಳು ನಿಮ್ಮನ್ನ ಕ್ಷಮ್ಸಕ್ ನೀವೇನು ಆ ಥರ ತಪ್ಪು ಮಾಡಿಲ್ಲ. ಅಷ್ಟಕ್ಕೂ ಅವಳು ಅದನ್ನ ಬಯಸೋದು ಇಲ್ಲ. ಸರಿ ಪಾಪ, ನಡೀರಿ ಹೋಗೋಣ. ನಡಿಯಪ್ಪ, ಮೊದಲು ಇದನ್ನ ಮುಗಿಸ್ಕೊಂಡ್ಬಿಡೋಣ. ಮತ್ತೆ ಯಾವಾಗ ಏನ್ ಪ್ರಾಬ್ಲಮ್ ಬರ್ತಾವ ಅಂತಂದೇಳಿ ಹೇಳಕ್ಕಾಗಲ್ಲ. ಇದರಿಂದ ಪೂರ್ತಿಯಾಗಿ ಇನ್ನೂ ಹೊರಗೆ ಬಂದಿಲ್ಲ ನಾವು. ನಡಿ ಪಾಪ. ಎಲ್ಲ ತಗೊಂಡಿಲ್ಲ? ಹಾ ಪಾಪ, ತಗೊಂಡೆ, ನಡೀರಿ.